ಹೇ ಗಾಯ್ಸ್, ಹಾಯ್ ಎಲ್ರಿಗೂ, welcome back ಇನ್ನ ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಟೈಟಲ್ ಹಾಗೂ ತಮ್ನೇಲ್ ನೋಡಿದ್ರೆ ಗೊತ್ತಾಗಿರುತ್ತೆ, ರಶ್ಮಿಕಾ ಮಂದಣ್ಣ ಅವರು ಮತ್ತೆ ಕನ್ನಡಿಗರನ್ನ ಕೆಣಕಿರುವಂಥದ್ದು ಒಂದು ಹೇಳಿಕೆಯಲ್ಲಿ. ಸೊ ಈ ಒಂದು ಹೇಳಿಕೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಒಂದು ಮೂವಿಯ ಪ್ರಚಾರದಲ್ಲಿ ರಶ್ಮಿಕಾ ಮಂದಣ್ಣ ಅವರು ಈ ಒಂದು ಹೇಳಿಕೆನ ಕೊಟ್ಟಿರುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಒಂದು ತುಣುಕು ಅತಿ ಹೆಚ್ಚು ವೈರಲ್ ಆಗ್ತಾ ಇದೆ. ಸೊ ಆ ವೈರಲ್ ವಿಡಿಯೋದ ಕೆಳಗಡೆ ಕನ್ನಡಿಗರು ಒಂದು ಬ್ಯಾಡ್ ಕಮೆಂಟ್ಸ್ನ ಹಾಕ್ತಿರುವಂಥದ್ದು, ಮತ್ತೆ ಬೂದಿ ಮುಚ್ಚಿದ ಕೆಂಡದಂತೆ ರಶ್ಮಿಕಾ ಅವರ ಟಾಪಿಕ್ಸ್ಗಳು ಮತ್ತೆ ಪದೇ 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 ರಿಪೀಟ್ ಆಗ್ತಿರುವಂಥದ್ದು, ತಪ್ಪುಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಕನ್ನಡದ ವಿರುದ್ಧವಾಗಿ. ಸೊ ಈ ಒಂದು ವಿಚಾರವಾಗಿ ಮತ್ತೆ ರಶ್ಮಿಕಾ ಮಂದಣ್ಣ ಅವರು ಏನು ಹೇಳಿಕೆನ ಕೊಟ್ಟಿದ್ರೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಫೆಕ್ಟ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಮಾತ್ರ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ರಶ್ಮಿಕಾ ಮಂದಣ್ಣ ಅವರ ಫಸ್ಟ್ ಡೆಬ್ಯೂ ಸಿನಿಮಾ ನಮ್ಮ ಕಿರಿಕ್ ಪಾರ್ಟಿ ಆಗಿರುತ್ತೆ. ಸೊ ಕಿರಿಕ್ ಪಾರ್ಟಿ ಆದ ನಂತರ ಅವ್ರಿಗೆ ಒಳ್ಳೆ ಒಳ್ಳೆ ಸಿನಿಮಾಗಳು ಕೈ ಹಿಡ್ತಾ ಹೋಗ್ತಾರೆ. ಸೊ ಅದರಲ್ಲೂ ಕೂಡ ಟಾಲಿವುಡ್ಗೆ ಅವರು ಎಂಟ್ರಿ ಕೊಡ್ತಾರೆ. ಸೊ ಅದಾದ ನಂತರ ಒಂದೊಳ್ಳೆ ಹೀರೋಯಿನ್ ಆಗಿ ಅಲ್ಲಿ ಗುರುತಿಸ್ಕೊಂತಾರೆ. ಮತ್ತೆ ಕನ್ನಡದಲ್ಲೂ ಕೂಡ ದೊಡ್ಡ ದೊಡ್ಡ ನಟರ ಜೊತೆಗೂ ಕೂಡ ಒಂದು ಫಿಲಮ್ನ ಮಾಡಿರುವಂಥದ್ದು. ಸೊ ಇದೆಲ್ಲ ಆದ ನಂತರ ರಕ್ಷಿತ್ ಶೆಟ್ಟಿ ಅವರ ಮತ್ತೆ ರಶ್ಮಿಕಾ ಮಂದಣ್ಣ ಅವರ ನಡುವೆ ಒಂದು ಎಂಗೇಜ್ಮೆಂಟ್ ಬ್ರೇಕ್ ಆಗುತ್ತೆ. ಎಂಗೇಜ್ಮೆಂಟ್ ಆಗಿರುತ್ತೆ, ಬಟ್ ಮದುವೆ ಆಗುವಂಥ ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ಮನಸ್ತಾಪಗಳು ಉಂಟಾಗಿ ಮತ್ತೆ ಅವರೇ ಪರಸ್ಪರವಾಗಿ ಆ ಒಂದು ಎಂಗೇಜ್ಮೆಂಟ್ನ ಬ್ರೇಕ್ ಮಾಡ್ಕೊತಾರೆ. ಸೊ ಅವರು ಟಾಲಿವುಡ್ ಅಲ್ಲೇ ಈಗ ಸಿನಿಮಾಗಳನ್ನ ಮಾಡ್ತಿರುವಂಥದ್ದು. ಇದೆಲ್ಲ ಆದ ನಂತರ ಯಶ್ ಅವ್ರಿಗೂ ಕೂಡ ಒಂದು ಸ್ವಲ್ಪ ಟಾಂಗ್ನ ಕೊಟ್ಟಿರುವಂಥದ್ದು 2 ವರ್ಷಗಳ ಹಿಂದೆ. ಸೊ ಇದನ್ನೆಲ್ಲ ಪಕ್ಕಕ್ಕಿಟ್ರೆ, ಸೊ ಇದೀಗ ಚಾವಾ ಅನ್ನೋಂಥ ಸಿನಿಮಾ ರಶ್ಮಿಕಾ ಮಂದಣ್ಣ ಅವರು ಮಾಡಿರುವಂಥದ್ದು. ಸೊ ಈ ಒಂದು ಚಾವಾ ಅನ್ನುವಂಥ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಈ ಒಂದು ಮೂವಿಯ ಪ್ರಚಾರದಲ್ಲಿ ರಶ್ಮಿಕಾ ಮಂದಣ್ಣ, ಇದೊಂದು ಹಿಂದಿ ಸಿನಿಮಾ ಆಗಿರುತ್ತೆ ಆಯ್ತಾ. ಸೊ ಹಿಂದಿ ಸಿನಿಮಾಗೆ ಪ್ರಚಾರನ ಮಾಡ್ತಿರುವಾಗ ರಶ್ಮಿಕಾ ಮಂದಣ್ಣ ಅವರ ಕಾಲ್ ಏಟಾಗಿರುತ್ತೆ. ವೀಲ್ ಚೇರಲ್ಲೇ ಬಂದು ಈ ಒಂದು ಮೂವಿಯ ಪ್ರಮೋಷನ್ಸ್ಗಳು ಮಾಡ್ತಿರುವಂಥದ್ದು. ಈ ಸಂದರ್ಭದಲ್ಲಿ ರಶ್ಮಿಕಾ ಮಂದಣ್ಣ ಒಂದು ಹೇಳಿಕೆನ ಕೊಟ್ಟಿರುವಂಥದ್ದು ಏನಪ್ಪಾ ಅಂದ್ರೆ, ನಾನೊಬ್ಳು ಹೈದರಾಬಾದ್ನ ಹುಡುಗಿಯಾಗಿರ್ತೀನಿ, ನಾನು ಇಲ್ಲಿಗೆ ಈ ಒಂದು ಇಂಡಸ್ಟ್ರಿಗೆ ಅಂದ್ರೆ ಹಿಂದಿ ಇಂಡಸ್ಟ್ರಿಗೆ, ಬಾಲಿವುಡ್ನ ಇಂಡಸ್ಟ್ರಿಗೆ ಒಂಟಿಯಾಗೆ ಬಂದಿದ್ದೀನಿ. I hope ನೀವು ನನ್ನ ಒಂದು ಫ್ಯಾಮಿಲಿ ಒಳಗೆ ಕರ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಅಂತ ರಶ್ಮಿಕಾ ಮಂದಣ್ಣ ಅವರು ಈ ಒಂದು ಹೇಳಿಕೆನ ಕೊಟ್ಟಿರುವಂಥದ್ದು. ಈ ಹೇಳಿಕೆ ಕೊಟ್ಟಿರೋದಕ್ಕೋಸ್ಕರ ಕನ್ನಡಿಗರು ಮತ್ತೆ ಗರಂ ಆಗಿರುವಂಥದ್ದು ಏನಪ್ಪಾ ಅಂದ್ರೆ, ಆಕ್ಚುಲ್ ಆಗಿ ರಶ್ಮಿಕಾ ಮಂದಣ್ಣ ಅವರ ಮೊದಲನೇ ಸಿನಿಮಾ ಕಿರಿಕ್ ಪಾರ್ಟಿ ಆಗಿರುತ್ತೆ. ಸೊ ಕಿರಿಕ್ ಪಾರ್ಟಿ ಡೆಬ್ಯೂ ಸಿನಿಮಾ ಆಗಿರುವಂತ ಕಾರಣದಿಂದ ಅವರು ಕನ್ನಡ ಸಿನಿಮಾದಿಂದನೇ ಮೇಲ್ ಬಂದಿರುವಂಥದ್ದು. ಸೊ ಅವರು ಮೇಲ್ ಬರೋದಕ್ಕೆ ಇದೊಂದು ಸ್ಟೆಪ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಬೆಳೆದು ಬಂದ ಹಾದಿನೇ ಇಲ್ಲಿ ಮರಿತಾ ನಾನೊಬ್ಳು ಹೈದರಾಬಾದ್ನ ಹುಡುಗಿ ಅಂತ ಹೇಳ್ತಾ ಇದ್ದಾಳೆ. ಸೊ ಅಮ್ಮನನ್ನ ಅಮ್ಮ ಅಂದೆ ಬೇರೆ ದೇಶಿ ತಾಯಿನ ಮಮ್ಮಿ ಅಂತ ಇದ್ದಾಳೆ ಅಂತ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕಮೆಂಟ್ಸ್ಗಳು, ಬ್ಯಾಡ್ ಕಮೆಂಟ್ಸ್ಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥದ್ದು. ಆ ಒಂದು ವೈರಲ್ ವಿಡಿಯೋದ ಕೆಳಗೇನು ಕೂಡ ರಶ್ಮಿಕಾ ಮಂದಣ್ಣ ಅವರಿಗೆ ಒಂದು ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು ಸಿಗ್ತಿರುವಂಥದ್ದು, ಮತ್ತೆ ಅವರ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ. ಸೊ ಇದೆಲ್ಲ ಆದ ನಂತರ ಇನ್ನೊಂದಷ್ಟು ಟ್ರೋಲ್ಗಳು ಹರಿದಾಡ್ತಿರುವಂಥದ್ದು ಏನಪ್ಪಾ ಅಂದ್ರೆ, ನಿನಗಿಂತ ಶಿಲ್ಪಾ ಶೆಟ್ಟಿ ಹಾಗೂ ದೀಪಿಕಾ ಪಡ್ಕೋಣೆನೇ ವಾಸಿ, ಅವರಾದ್ರೂ ನಾನು ಕರ್ನಾಟಕದಿಂದ ಬಂದಿದ್ದೀನಿ ಅಂತ ಕೂಡ ಹೇಳ್ಕೊಂತಾರೆ. ಬಟ್ ನೀನು ಬಂದ ಹಾದಿನೇ ಮರೆತು ಈ ಒಂದು ಹೇಳಿಕೆಗಳನ್ನ ಕೊಡ್ತಿದೀಯಲ್ಲ, ಇದು ಸರಿನಾ ಅಂತ ಒಂದಷ್ಟು ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇದಿಷ್ಟು ಈ ವಿಚಾರ ಆಗಿರುತ್ತೆ. ಸೊ ಈ ಒಂದು ಕಾರಣಕ್ಕೆ ಕೂಡ ಈಗ ಮತ್ತೆ ರಶ್ಮಿಕಾ ಮಂದಣ್ಣ ಅವರು ಟ್ರೋಲ್ ಆಗ್ತಿರುವಂಥದ್ದು. ಎಸ್, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.